30 ವರ್ಷ ಆದ್ಮೇಲೆ ವೆಯ್ಟ್ ಲಾಸ್ ಮಾಡೋದು ಕಷ್ಟನಾ? ಇದು ಸುಮಾರು ಜನ ತಲೆಯಲ್ಲಿ ಕೂತ್ಕೊಂಡಿದೆ. ತಲೆಯಲ್ಲಿ ಕೂತ್ಕೊಂಡಿದೆ ಅನ್ನೋದಕ್ಕಿಂತ ಮೋರ್ ಓವರ್ ಎಲ್ಲರೂ ಅನ್ಕೊಂಡಿರೋದಿದೆ, 30 ವರ್ಷ ಆದ್ಮೇಲೆ ವೆಯ್ಟ್ ಲಾಸ್ ಮಾಡೋದು ತುಂಬಾನೇ ಕಷ್ಟ ಅಂತ. ಸೈಂಟಿಫಿಕಲಿ ನೋಡಕ್ ಹೋದಾಗ, ಹೆಲ್ದಿ ವೇಸ್ ಅಲ್ಲಿ ನೋಡಕ್ ಹೋದಾಗ, ಹೌದು, 30 ವರ್ಷ ಆದ್ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಏನ್ ರೀಸನ್ನು? ರೀಸನ್ ಜೊತೆಗೆ ನೀವು 30 ವರ್ಷ ಆದ್ಮೇಲೂ, ಆಯ್ತಾ, 20 ವರ್ಷದಲ್ಲಿ ಇದ್ದಾಗ ನೀವು ಹೇಗೆ ವೆಯ್ಟ್ ಲಾಸ್ ಮಾಡ್ತಿದ್ರಿ, ಅದೇ ರೀತಿ ಇವಾಗ್ಲೂ ಮಾಡ್ಬೋದಾ ಅನ್ನೋ ರೀತಿ ಎಷ್ಟೊಂದ್ ಜನಕ್ಕೆ ಮೈಂಡಲ್ಲಿ ಕ್ವಶನ್ ತುಂಬ್ಕೊಬಿಟ್ಟಿದೆ. ಆ ಕ್ವಶನ್ಗೆಲ್ಲ ಈ ವಿಡಿಯೋದಲ್ಲಿ ಆನ್ಸರ್ ಸಿಗುತ್ತೆ. ಡೆಫಿನೆಟ್ಲಿ ನೀವು 30 ವರ್ಷ ಆದ್ಮೇಲೆ ನೀವು ವೆಯ್ಟ್ ಲಾಸ್ ಮಾಡ್ಬೇಕಾ ಬೇಡವಾ ಅನ್ನೋದನ್ನ ಕೊನೆಯವರೆಗೂ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಯಾರ್ಯಾರಿಗೆ ಕನ್ಫ್ಯೂಷನ್ ತುಂಬ್ಕೊಂಡಿದ್ದೀರಾ, ಅಯ್ಯೋ ನನಗೆ 30 ಆಗೋಯ್ತು, 40 ಆಗೋಯ್ತು, 50 ಆಗೋಯ್ತು, ನಾನು ವೆಯ್ಟ್ ಲಾಸ್ ಮಾಡ್ಬೋದಾ ಬೇಡವಾ ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಪ್ರಾಪರ್ ಇನ್ಫಾರ್ಮೇಶನ್ ಸಿಗುತ್ತೆ ವಿತ್ ಸೈಂಟಿಫಿಕ್ ರೀಸನ್ಸ್. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಈ ವಿಡಿಯೋನ ಕೊನೆವರೆಗೂ ನೋಡಬೇಕು. ನೋಡಿದಾಗ ಮಾತ್ರ ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗೋದು. ಇದ್ರಲ್ಲಿ ಡಯಟ್ಸು ಹೇಳ್ತೀನಿ, ಇದರಲ್ಲಿ ನನ್ನ ಕ್ಲೈಂಟ್ಸು ಕೆಲವರು ಎಕ್ಸಾಂಪಲ್ಸು ಕೊಡ್ತೀನಿ ನಾನು ನಿಮಗೆ. ಅವ್ರು ಹೇಗೆ ವೆಯ್ಟ್ ಲಾಸ್ ಮಾಡಿದ್ರು ಅಥವಾ ವೆಯ್ಟ್ ಲಾಸ್ ಮಾಡೋದಕ್ಕಾಗಿಲ್ವಾ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಬನ್ನಿ, ಇಲ್ಲಿ ನನ್ನ ಚಾರ್ಟು ಎಂದಿನಂತೆ ರೆಡಿ ಆಗಿದೆ ನೋಡಿ. ಇಲ್ಲಿ 30 ವರ್ಷ ಆದ್ಮೇಲೆ ವೆಯ್ಟ್ ಲಾಸ್ ಮಾಡೋದು ಕಷ್ಟನಾ? ಇದು ಒಂದು ದೊಡ್ಡ ಕ್ವಶನ್ ಮಾರ್ಕು. ಏಂತಕ್ಕೆ ಕಷ್ಟ ಅಂತ ಹೇಳಿದ್ರೆ, ಇಲ್ಲಿ ಎಕ್ಸಾಕ್ಟ್ ರೀಸನ್ಸ್ ಹೇಳ್ತೀನಿ ಕೇಳಿ. ಇಲ್ಲಿ 30 ವರ್ಷ ಆದ್ಮೇಲೆ ಮೆಟಬಾಲಿಸಮ್ ರೇಟು ಬರ್ತಾ ಬರ್ತಾ ಸ್ಲೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ 30 ದಾಟಿದ ತಕ್ಷಣ. ನೋಡಿ, ಇಲ್ಲಿ ಆಫ್ಟರ್ 30 ಏಜ್ ನಮ್ಮ ಬಾಡಿ ಚೇಂಜಸ್ ಆಗುತ್ತೆ. ಟ್ವೆಂಟೀಸಲ್ಲಿ ಇದ್ದಾಗಲೇ ಬೇರೆ, ಅವಾಗ ಯೌವನ, ಕುಣಿತಿದ್ವಿ, ಆಡ್ತಿದ್ವಿ, ಮತ್ತೊಂದು ಮಾಡ್ತಿದ್ವಿ. ಬಟ್ 30 ಆದ್ಮೇಲೆ ಮೆಟಬಾಲಿಸಮ್ ರೇಟು ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ಮೆಟಬಾಲಿಸಮ್ ಸ್ಲೋ ಆಗುತ್ತೆ ಮೀನ್ಸ್ ಕ್ಯಾಲೋರೀಸ್ ಬರ್ನ್ ಆಗೋ ಸ್ಪೀಡು ಅದು ಕಡಿಮೆ ಆಗುತ್ತೆ. ಇವಾಗ ಏನ್ ನಾವು 20 ವರ್ಷ ಇದ್ದಾಗ ತಕ ತಕ ಅಂತ ಕುಣಿತಿದ್ವಿ, ರಪ್ ಅಂತ ನಾವು ಜಿಮ್ಗೆ ಹೋಗ್ತಿದ್ವಿ, ಎಕ್ಸಸೈಸ್ ಮಾಡ್ತಿದ್ವಿ, ನಮಗೆ ಬೇಕಾಗಿದ್ದ ಥರ ಬಾಡಿನ ಶೇಪ್ ಮಾಡ್ತಿದ್ವಿ, ಅಥವಾ ನಮ್ಗೆ ಬೇಕಾಗಿದ್ದ ಥರ ಡಯಟ್ಗಳನ್ನ ಯೂಸ್ ಮಾಡಿಕೊಂಡು ನಮ್ಮ ಬಾಡಿನ ರೆಡ್ಯೂಸ್ ಮಾಡ್ತಿದ್ವಿ. ಬಟ್ 30 ಆದ್ಮೇಲೆ ಏನಾಗುತ್ತೆ? ಕಂಪ್ಲೀಟಾಗಿ ಮಾಡೋಕ್ಕಾಗಲ್ಲ ಅಂತಲ್ಲ, ಬಟ್ ಮೆಟಬಾಲಿಸಮ್ ರೇಟು ಸ್ವಲ್ಪ ಕಡಿಮೆ ಆಗುತ್ತೆ ಬರ್ತಾ ಬರ್ತಾ. ಇನ್ನೊಂದು ಎಕ್ಸಾಕ್ಟ್ ರೀಸನ್ ಬಂದ್ಬಿಟ್ಟು ಲೈಫ್ ಸ್ಟೈಲ್ ಚೇಂಜಸ್ಸು. ಬರೀ ಮೆಟಬಾಲಿಸಮ್ ನಿಮಗೆ ಒಂದು 10-20% ನಿಮಗೆ ಇದು ಒಂದು ಸ್ವಲ್ಪ ಇದಾಗ್ಬೋದು ಹೊರತು, ನಿಮ್ಗೆ 80% ಏನು ನಿಮಗೆ ಅಂತ ಎಫೆಕ್ಟಿವ್ ಆಗಲ್ಲ. ನಿಮಗೆ ಜಾಸ್ತಿ ಎಫೆಕ್ಟ್ ಆಗೋದೇನು ಅಂತ ಹೇಳಿದ್ರೆ ನಿಮ್ಮ ಲೈಫ್ ಸ್ಟೈಲ್ ಚೇಂಜಸ್ಸು. ಹೆಚ್ಚಾಗಿ ಆಫೀಸಲ್ಲಿ ಕೂತ್ಕೊಳ್ಳೋದು ಅಥವಾ ಮನೇಲಿ ಹೌಸ್ ವೈಫ್ ಇರೋರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಟಿವಿ ಮುಂದೆ ಕೂತ್ಕೊಳ್ಳೋದಾಗಿರ್ಬೋದು, ಅಥವಾ ಬಾಡಿ ಆಕ್ಟಿವಿಟಿ ಇಲ್ದಿರೋದಾಗಿರ್ಬೋದು, ಬಾಡಿ ಮೂವ್ಮೆಂಟೇ ಇರಲ್ಲ. ಏನ್ ಕೂತಿದ್ದ ಜಾಗದಲ್ಲಿ ಫೆವಿಕಾಲ್ ಹಾಕೊಂಡು ಸುಮಾರು ಜನ ಕೂತ್ಕೊಬಿಟ್ಟಿರ್ತಾರೆ. ಆ ಕಡೆಯಿಂದ ಈ ಕಡೆ ಜಗ್ಗಲ್ಲ. ಮನೆ ಕೆಲಸ ಮಾಡ್ಬೋದು, ಅಲ್ಲಿಂದ ಇದ್ ಮಾಡ್ಬೋದು, ಬಟ್ 1 ಅವರ್ 2 ಅವರ್ ಇರುತ್ತೆ. ಬಟ್ ನೀವು ಎಕ್ಸಸೈಸ್ಗಳನ್ನು ಮಾಡಲ್ಲ.
ಆಮೇಲೆ ನಿಮ್ಮ ಪ್ರಾಪರ್ ಏನಂತಾರೆ ಫುಡ್ ಸ್ಟೈಲ್ ಆಗಿರ್ಬೋದು, ಬರೀ ಜಂಕ್ ಫುಡ್ಸ್ಗಳು ತಿನ್ನೋದು, ಆಚೆ ಕಡೆ ಫುಡ್ಗಳು ತಿನ್ನೋದು, ಆಮೇಲೆ ಏನಂತಾರೆ ಬೇಕಾಬಿಟ್ಟಿ ಬಾಡಿನ ನಾನು ಪ್ರತಿ ಸಲ ಹೇಳ್ದಂಗೆ ಬಾಡಿನ ಡಸ್ಟ್ಬಿನ್ ಥರ ಯೂಸ್ ಮಾಡ್ಕೊಂಡು ಪಟ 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 ಅಂತ ಕಸ ತುಂಬ್ದಂಗೆ ಬೇಡದಿರೋ ಫುಡ್ ಎಲ್ಲ ತುಂಬೋದು. ನಿಮ್ಮ ಈ ಲೈಫ್ ಸ್ಟೈಲ್ಗಳಿಂದ ನಿಮ್ಮ ವೆಯ್ಟ್ ಲಾಸು ಸ್ವಲ್ಪ ಸ್ಲೋ ಆಗುತ್ತೆ, ಎಸ್ಪೆಷಲಿ 30 ವರ್ಷ ಆದಮೇಲೆ. ಅದು ಇದು ಒಂದು ಕಾರಣ ಆಯಿತು ಅಂತ ಹೇಳಿದ್ರೆ, ಇದ್ರ ಜೊತೆಗೆ ನಿಮ್ಮ ಸ್ಟ್ರೆಸ್ ಲೆವೆಲ್ಗಳು. 30 ವರ್ಷ ಆದ್ಮೇಲೆ ಏನಾಗುತ್ತೆ, ಸುಮಾರು ಜನಕ್ಕೆ ಆಲ್ಮೋಸ್ಟ್ ಮದುವೆ ಆಗಿರುತ್ತೆ. ಆ ಮದುವೆ ಆಗಿದೆ ಅಂತ ಹೇಳಿದ್ಮೇಲೆ ಸಂಸಾರ, ಗಂಡ, ಮಕ್ಕಳು, ಅದು ಇದು, ಹೆಂಡತಿ, ಅದು ಇದು ಅಂದ್ಬಿಟ್ಟು ಎಲ್ಲ ಫುಲ್ಲು ಮೈಂಡಲ್ಲಿ ಸ್ಟ್ರೆಸ್ ತುಂಬ್ಕೊಬಿಟ್ಟಿರ್ತಾರೆ. ಈ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆದಾಗ್ಲೂ ವೆಯ್ಟ್ ಲಾಸ್ ಮಾಡೋದು ಸ್ವಲ್ಪ ಸ್ಲೋ ಡೌನ್ ಆಗುತ್ತೆ. ಇನ್ನೊಂದು ರೀಸನ್ ಬಂದ್ಬಿಟ್ಟು ಹಾರ್ಮೋನಲ್ ಇಂಬ್ಯಾಲೆನ್ಸು. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳಿದ್ರೆ ಎಸ್ಪೆಷಲಿ ಹೆಣ್ಮಕ್ಳಿಗೆ, ಗಂಡು ಮಕ್ಕಳಲ್ಲಿ ಅಂತ ಚೇಂಜಸ್ ಏನಾಗಲ್ಲ, ಬಟ್ ಹೆಣ್ಮಕ್ಳಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳಿದ್ರೆ ಕೆಲವ್ರಿಗೆ ಥೈರಾಯ್ಡ್ ಬಂದ್ಬಿಡುತ್ತೆ, ಕೆಲವ್ರಿಗೆ PCOS, ಕೆಲವ್ರಿಗೆ PCOD. Especially ನನ್ನ ಕ್ಲೈಂಟ್ಸ್ ಸುಮಾರು ಜನ ಏನಂತಾರೆ PCOS ಆಗಿರ್ಬೋದು, PCOD ಕ್ಲೈಂಟ್ಸ್ಗಳಾಗಿರ್ಬೋದು, ಥೈರಾಯ್ಡ್ ಕ್ಲೈಂಟ್ಸ್ಗಳಾಗಿರ್ಬೋದು, ಅವರೆಲ್ಲ ಮೇಯ್ನು ಇದೇ ಪ್ರಾಬ್ಲಮ್ ಇಂದ ಸುಮಾರು ಜನ ವೆಯ್ಟ್ ಇನ್ಕ್ರೀಸ್ ಆಗೋಗಿರುತ್ತೆ. ಅದು ಎಸ್ಪೆಷಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಇದು ಒಂದು ಮುಖ್ಯ ಕಾರಣವಾಗಿರುತ್ತೆ. ಆಮೇಲೆ ಇನ್ನೊಂದು ರೀಸನ್ ಬಂದ್ಬಿಟ್ಟು ಸ್ಲೀಪ್ ಅಂಡ್ ಸ್ಟ್ರೆಸ್. ನೋಡಿ ಇಲ್ಲಿ less sleep is equal to more fat storage. ಸುಮಾರು ಜನ ಅನ್ಕೊಳ್ಳೋದು ನಾನು ಕಡಿಮೆ ಫುಡ್ ತಿಂದ್ಬಿಟ್ರೆ ನನ್ನ ವೆಯ್ಟ್ ಲಾಸ್ ಆಗೋಗ್ಬಿಡುತ್ತೆ, ಅಥವಾ ನಾನು ಇನ್ನೇನೋ ಕ್ರ್ಯಾಶ್ ಡಯಟ್ ಮಾಡಿದ್ರೆ ಅದಾಗೋಗ್ಬಿಡುತ್ತೆ, ಆ ಶೇಕ್ ಕುಡಿದ್ಬಿಟ್ರೆ ಇದಾಗೋಗ್ಬಿಡುತ್ತೆ ಅನ್ಕೊಂಡೆಲ್ಲ ತಲೆಯಲ್ಲಿ ತುಂಬಿಕೊಂಡು ಅವರು ಗಬ್ಬೆ ಬೀಳ್ಸ್ಕೊಬಿಟ್ಟಿರ್ತಾರೆ ಅವ್ರ ತಲೆಯಲ್ಲಿ, ಆಯ್ತಾ. ನನ್ನ ಕ್ಲೈಂಟ್ಸ್ ಏನಿದ್ದಾರೆ ಅವ್ರ ಕ್ಲೈಂಟ್ಸಿಗೆ ಹೇಳೋದು ನಾನು ಮೊದಲನೇದಾಗಿ ಹೇಳೋದೆ, ಅವರು ಫಸ್ಟು ನೀಟಾಗಿ ನೀರು ಕುಡಿಬೇಕು, ಕಣ್ತುಂಬ ನಿದ್ದೆ ಮಾಡಬೇಕು, ಅದ್ರ ಜೊತೆಗೆ ಪ್ರಾಪರ್ ಡಯಟ್ನ ಫಾಲೋ ಮಾಡಬೇಕು. ಆ ಪ್ರಾಪರ್ ಡಯಟ್ ಅಂತ ಹೇಳಿದ್ರೆ ಯಾವ ರೀತಿ ಇರ್ಬೇಕು ಆ ಪ್ರಾಪರ್ ಡಯಟು? ಎಸ್ಪೆಷಲಿ ನಾನು ಯಾರು personal training, I mean personal diet plan ಕೊಟ್ಟಿದ್ದೀನಿ, ಅವರೆಲ್ಲ ಇದ್ದಿದ್ದ ಮೇಯ್ನ್ ಪ್ರಾಬ್ಲಮ್ಗಳೇ ಇಂಥವು. ಸರಿಯಾಗಿ ನಿದ್ದೆ ಮಾಡ್ತಿರ್ಲಿಲ್ಲ, ಟೈಮ್ ಟು ಟೈಮ್ ನಿದ್ದೆ ಮಾಡ್ತಿರ್ಲಿಲ್ಲ. ಕೆಲವ್ರು ಸೀರಿಯಲ್ ನೋಡ್ಕೊಂಡು ಲೇಟಾಗಿ ಮಲ್ಗ್ತಾರೆ, ಕೆಲವ್ರು ಮೊಬೈಲ್ ನೋಡ್ಕೊಂಡು ಲೇಟಾಗಿ ಮಲಗ್ತಾರೆ. ಹಂಗೆ ಮಾಡ್ತಾ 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 65 kg ಇದ್ದವರು 80 kg ಆಗ್ಬಿಟ್ಟಿರ್ತಾರೆ, ಆಯ್ತಾ. ನನ್ನ ಪರ್ಸ್ನಲ್ ಏನಂತಾರೆ ಡಯಟ್ ತಗೊಂಡಿರೋ ಕ್ಲೈಂಟ್ಸ್ಗಳಿಗೆ ಫಸ್ಟ್ ನಾನು ಇದು ಹೇಳ್ಬಿಟ್ಟು ಇದನ್ನೆಲ್ಲ ಸರಿ ಮಾಡಿಕೊಂಡು ನಂತರ ನೀವು ಡಯಟ್ನ ಸ್ಟಾರ್ಟ್ ಮಾಡಿ ಅಂತಾನೆ ನಾನು ಅವ್ರಿಗೆ ಸಜೆಷನ್ ಕೊಡೋದು. ಇವೆಲ್ಲ ಒಂದು ಮುಖ್ಯವಾದ ಕಾರಣ 30 ವರ್ಷ ಆದ್ಮೇಲೆ ನಿಮ್ಮ ವೆಯ್ಟ್ ಲಾಸ್ ಜರ್ನಿ ಸ್ಲೋ ಆಗೋದಿಕ್ಕೆ. ಇದಾದ್ಮೇಲೆ ನೋಡಿ ಇದರ ರಿಸಲ್ಟ್ ಏನು ಗೊತ್ತಾ? ಬೆಲ್ಲಿ ಫ್ಯಾಟ್ ಬಿಲ್ಡ್ ಆಗುತ್ತೆ, ವೆಯ್ಟ್ ಲಾಸು ಕಷ್ಟ ಆಗುತ್ತೆ. ಇದೇ ಮೇಯ್ನು ರೀಸನ್ನು 30 ವರ್ಷದಲ್ಲಿ ಏಂತಕ್ಕೆ ವೆಯ್ಟ್ ಲಾಸ್ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಏನಂತಾರೆ ಸುಮಾರು ಜನ ಮಿತ್ಗಳು ಇಟ್ಕೊಂಡಿರ್ತೀರಲ್ಲ, ಅಯ್ಯೋ ನನ್ಗೆ ವಯಸ್ಸಾಗೋಯ್ತು ಮಾಡೋದಕ್ಕಾಗಲ್ಲ ಅಂತ. ವಯಸ್ಸಾಗಿರೋದು ಪ್ರಶ್ನೆ ಬರೋದು ಬರೀ 5% ಇಲ್ಲಿ, ಆಯ್ತಾ.
ಇನ್ನು 95% ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ನಿಮ್ಮ ಮೈಂಡ್ ಸೆಟ್ಟು, ನಿಮ್ಮ ಲೈಫ್ ಸ್ಟೈಲು, ನೀವು ಅಳವಡಿಸ್ಕೊಂಡಿರೋ ಏನಂತಾರೆ ಕೆಲವೊಂದು ಹ್ಯಾಬಿಟ್ಸ್ಗಳು, ಇದನ್ನೆಲ್ಲ ಚೇಂಜ್ ಮಾಡ್ದಂಗೆ ಮಾತ್ರ ನೀವು 30 ಏಜಲ್ಲಿ, ಆಯ್ತಾ, ಇನ್ನು 20 ಏಜಲ್ಲೆಲ್ಲ ಹೆಂಗ್ ಎನರ್ಜೆಟಿಕ್ ಆಗಿದ್ರು ಅದೇ ಎನರ್ಜೆಟಿಕ್ ಅಲ್ಲಿ 30ಲ್ಲ 40ಲ್ಲ 50 ಆದ್ರೂನು, ನನ್ನ ಕ್ಲೈಂಟ್ಸ್ ಕೆಲವರು 60 ವರ್ಷ ಆದ್ರೂ ಡಯಟ್ ತಗೊಂಡು ಇವತ್ತು ಅವರು ವೆಯ್ಟ್ ಲಾಸ್ ಮಾಡ್ತಾ ಇದ್ದಾರೆ. ಅದು ಹೆಲ್ದಿ ವೇ ಅಲ್ಲಿ. ಯಾವುದೇ ರೀತಿ ಶೇಕ್ಗಳೆಲ್ಲ, ಯಾರೋ ನಿಮ್ಮ ಫ್ರೆಂಡ್ಸ್ ಹೇಳಿದ್ರು, ಏ ಈ ಶೇಕ್ ತಗೊಳಮ್ಮ, ಆ ಶೇಕ್ ತಗೊಳಮ್ಮ, ಟಕ್ ಅಂತ ನೀನು ಒಂದೇ ತಿಂಗಳಿಗೆ 10 ಕೆಜಿ 15 ಕೆಜಿ ಕಡಿಮೆ ಆಗೋಗ್ತೀಯ ಅಂದ್ಬಿಟ್ಟು ಅವ್ರ ಹತ್ರ ಯಾವುದೋ ಈಸ್ಕೊಳ್ಳೋದು, ಅದು ಕುಡಿಯೋದು, ಇನ್ನೊಂದು 10 ಕೆಜಿ ಜಾಸ್ತಿ ಮಾಡ್ಕೊಳ್ಳೋದು. ಇಂಥ ಹೆಂಗಸರು ಸುಮಾರು ಜನ ನೀವೇ ನೋಡ್ತಾ ಇರೋ. ದಯವಿಟ್ಟು ಅದನ್ನ ಸ್ಟಾಪ್ ಮಾಡ್ರಿ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಲಂಗ್ಸಿಗೆ, ನಿಮ್ಮ ಲಿವರ್ಗೆ ಯಾರು ಹೊಣೆಗಾರರಲ್ಲ. ನೀವು ವೆಯ್ಟ್ ಲಾಸ್ ಮಾಡೋದಕ್ಕೆ, ಆಯ್ತಾ, ಈ ಒಂಥರ ಜಿದ್ದಿಗೆ ಬೀಳೋ ತರ ಮಾಡ್ಕೊಬಿಟ್ಟಿದ್ದೀರ ನಿಮ್ಮ ಜೀವನನ. ವೆಯ್ಟ್ ಲಾಸ್ ಅನ್ನೋದು ಯಾವತ್ತಿದ್ರೂ ಹೆಲ್ದಿಯಾಗಿ ಆಗ್ಬೇಕು. ಏನ್ ಹೇಳಿ, ಹೆಲ್ದಿಯಾಗಿ ಆಗ್ಬೇಕು. ಯಾವುದೇ ಕಾರಣಕ್ಕೂ ನಾವು ಶಾರ್ಟ್ ಕಟ್ ನೋಡೋದು ಅಥವಾ ಮತ್ತೊಬ್ರು ಏನೋ ಹೇಳಿದ್ರು, ಅವಳು ಹಂಗೆ ಹೇಳಿದ್ರು, ಇವ್ನು ಹಿಂಗೆ ಹೇಳ್ದ ಅಂದ್ಬಿಟ್ಟು ಯಾವ್ದಾದ್ರು ಶೇಕ್ಗಳು ಕುಡಿಯೋದು, ಶೇಕ್ಗಳು ಕುಡಿದ್ಬಿಟ್ಟು ನಿಮ್ಮ ಬಾಡಿ ಶೇಕ್ ಮಾಡ್ಕೋಬೇಡಿ, ಆಯ್ತಾ. ಇನ್ನೂ ವಯಸ್ಸಿದೆ ನಿಮ್ಗೆ, 40 ಆಗಿರ್ಲಿ ಪರವಾಗಿಲ್ಲ, ನಿಮ್ಗೆ ಇನ್ನೂ ವಯಸ್ಸಿದೆ, ಅದನ್ನ ಹೆಲ್ದಿಯಾಗಿ ಕರಗಿಸಿ. ಮನೆಯಲ್ಲಿ ಮನೆ ಊಟ ಮಾಡಿ, ಆಯ್ತಾ, ಮನೆಯಲ್ಲೇ ಎಕ್ಸಸೈಸ್ ಮಾಡಿ. ನಿಮಗೆ ಜಿಮ್ ಅವೈಲಬಿಲಿಟಿ ಇದ್ರೆ ಜಿಮ್ಗೆ ಹೋಗಿ ಎಕ್ಸಸೈಸ್ ಮಾಡಿ, ಆಯ್ತಾ. ಅದ್ರ ಜೊತೆಗೆ ಪ್ರಾಪರ್ ಡಯೆಟ್. ನೀವು ಯಾವುದೇ ವೆಯ್ಟ್ ಲಾಸ್ ಮಾಡಬೇಕು ಅಂದ್ರೆ ಅಲ್ಲಿ 80% ಡಯಟೇ ಬೇಕಾಗಿರೋದು, ಇನ್ನು 20% ಎಕ್ಸಸೈಸ್ ಹೆಲ್ಪ್ ಮಾಡೋದು ಅಷ್ಟೇ ನಿಮಗೆ, ಆಯ್ತಾ. ಆ ರೀತಿ ಪ್ರಾಪರ್ ಡಯಟ್ ಮಾಡಿಕೊಂಡು ತಿಂಗಳಿಗೆ 3ರಿಂದ 5 ಕೆಜಿ ನೀವು ವೆಯ್ಟ್ ರಿಡ್ಯೂಸ್ ಮಾಡಬೇಕು ಹೊರತು ಸುಮ್ಮನೆ ಇಷ್ಟ ಬಂದಂಗೆ ವೆಯ್ಟ್ ಲಾಸ್ ಮಾಡೋದಲ್ಲ. ದಯವಿಟ್ಟು ಶಾರ್ಟ್ ಕಟ್ಸ್ನ ನೋಡಬೇಡಿ. ನೋಡಿ ಇಲ್ಲಿ ನನ್ನ ನೆಕ್ಸ್ಟ್ ಇರೋದೇ ಇಲ್ಲಿ ಸೊಲ್ಯೂಷನ್. ನೋಡಿ ಇಲ್ಲಿ solution part 1, part 2, part 3, part 4. Total ಇಲ್ಲಿ part 4, total part 1, part 2, part 3, part 4. ಇಲ್ಲಿ ಟೋಟಲ್ 4 ಇಲ್ಲಿ ಸೊಲ್ಯೂಷನ್ಸ್ಗಳು ಹೇಳ್ತೀನಿ ನಿಮಗೆ. ಹೆಂಗೆ ನೀವು 30 ವರ್ಷ ಆದ್ರೂ ಈಸಿಯಾಗಿ ಫ್ಯಾಟ್ ಲಾಸ್, ವೆಯ್ಟ್ ಲಾಸ್ ಮಾಡ್ಬೋದು. 30 ವರ್ಷ ಮೇಲ್ಪಟ್ಟವರಾಗಿರ್ಬೋದು, 40 ವರ್ಷ ಮೇಲ್ಪಟ್ಟವರಾಗಿರ್ಬೋದು, ಹೇಗೆ ನೀವು ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋದನ್ನ ಸೊಲ್ಯೂಷನ್ ಇಲ್ಲಿ ಹೇಳ್ತೀನಿ. ದಯವಿಟ್ಟು ಗಮನ ಕೊಟ್ಟು ಕೇಳಿ, ಜಾಸ್ತಿ ನಿಮ್ಮ ಮೈಂಡ್ನ ಡೈವರ್ಟ್ ಮಾಡ್ಕೋಬೇಡಿ. ಈ ಡೈವರ್ಟಿಂದಾನೇ ನೀವು ಇವತ್ತಿಗೂ ಇನ್ನೂ ಅಷ್ಟು ಡಯಟ್ಗಳನ್ನ ಫಾಲೋ ಮಾಡಿದ್ರು ಇನ್ನೂ ವೆಯ್ಟ್ ಲಾಸ್ ಮಾಡೋದಕ್ಕಾಗ್ತಿಲ್ಲ. ಇವತ್ತು ಈ ವಿಡಿಯೋ ನಿಮ್ಮ ಏನಂತಾರೆ ಲೈಫ್ ಚೇಂಜಿಂಗು, ಸೀರಿಯಸ್ ಆಗಿ ಕೇಳಿ ಇಲ್ಲಿ, ಆಯ್ತಾ. ನನ್ನ ಜೊತೆ ಪರ್ಸನಲ್ ಡಯಟ್ ತೊಗೊಂಡಿರೋರೆಲ್ಲ ತಮ್ಮ ಲೈಫ್ನ ಈ ರೀತಿಯೆಲ್ಲ ಬೇರೆಯವ್ರ ಮಾತು ಕೇಳಿ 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 ಲೈಫ್ನ ಹಾಳು ಮಾಡ್ಕೊಂಡಿದ್ರು. ಇವತ್ತು ಪರ್ಸನಲ್ ಡಯಟ್ ತಗೊಂಡು ನೀಟಾಗಿ ಡಯಟ್ನ ಪ್ರಾಪರಾಗಿ ಫಾಲೋ ಮಾಡಿಕೊಂಡು ತಿಂಗಳಿಗೆ ಮಿನಿಮಮ್ ಅಂದರೂ ಒಂದು 4ರಿಂದ 5 ಕೆಜಿ ವೆಯ್ಟ್ ಲಾಸ್ ಮಾಡಿಕೊಂಡು ಇವತ್ತು ಖುಷಿ ಖುಷಿಯಾಗಿದ್ದಾರೆ ತಮ್ಮ ಲೈಫಲ್ಲಿ. ಬನ್ನಿ ಸೊಲ್ಯೂಷನ್ಸ್ ಹೇಳ್ತೀನಿ ಇವತ್ತು. ಸೊಲ್ಯೂಷನ್ ಬಂದ್ಬಿಟ್ಟು ಮೊದಲನೇದು ಡಯಟ್. ನೀವು ಯಾವುದೇ ಇದು ಮಾಡ್ರಿ, ನೀವು ವೆಯ್ಟ್ ಲಾಸ್ ಮಾಡ್ರಿ, ಮಸಲ್ ಗೇನ್ ಮಾಡ್ರಿ, ಏನೇ ಮಾಡಿ, ಆಯ್ತಾ? ಎಕ್ಸಸೈಸು ಬರೀ ನಿಮಗೆ 20% ಅಷ್ಟೇ ಸಪೋರ್ಟ್ ಮಾಡೋದು, ಇನ್ನು 80% ಡಯಟ್. ಆ ಡಯಟ್ ಹೇಗಿರಬೇಕು? ಮೊದಲನೇದು ನಿಮ್ಮ ಬ್ರೇಕ್ಫಾಸ್ಟ್ ಪ್ರೋಟೀನಿಂದ ಕೂಡಿರಬೇಕು, ನಿಮ್ಮ ಲಂಚು ಪ್ರೋಟೀನು ಕಾರ್ಬ್ಸು ಎಲ್ಲಾನು ಇನ್ಕ್ಲೂಡ್ ಇರಬೇಕು. ಇನ್ನು ನಿಮ್ಮ ಡಿನ್ನರು ಕಂಪ್ಲೀಟ್ ಲೈಟ್ ಆಗಿರ್ಬೇಕು. ಅದು ಏನು ಹೇಳಿ, ನಿಮ್ಮ ಡಿನ್ನರು ಕಂಪ್ಲೀಟ್ ಲೈಟ್ ಆಗಿರ್ಬೇಕು. ದನ ತಿಂದಂಗೆ ತಿಂದ್ಬಿಟ್ಟು ಆನೆ ಮಲಗ್ದಂಗೆ ಮಲಗೋದಲ್ಲ. ನೀವು ಹೇಳುವ ಸರ್ ಆನೆ ಎಲ್ಲ ಮಲಗಲ್ಲ ಅಂತ, ನಾನು ಇಲ್ಲಿ ಮನುಷ್ಯರ ಬಗ್ಗೆ ಮಾತಾಡ್ತಿರೋದು. ಮನುಷ್ಯರು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ರಾತ್ರಿ ಹೊತ್ತು ನಮ್ಗೆ ಇಷ್ಟವಾಗಿದ್ದನ್ನೆಲ್ಲ ತಟ್ಟೆ ತುಂಬ ಹಾಕೊಂಡು ಗಬ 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 ಅಂತೆಲ್ಲ ತಿಂದ್ಬಿಡೋದು. ಇಲ್ಲಾಂದ್ರೆ ಇನ್ನು ಕೆಲವ್ರು ಏನ್ ಮಾಡ್ತಾರೆ, ರಾತ್ರಿ ಊಟನೇ ಮಾಡ್ದಿರ ಉಪವಾಸ ಮಲಗ್ಬಿಡೋದು. ಈ ತಪ್ಪನ್ನ ಮಾಡಿದಾಗ ನಿಮ್ಮ ಫ್ಯಾಟ್ ಸ್ಟೋರೇಜು ಒಂದು ಹೆವಿ ಆಗೋಗ್ಬಿಡ್ಬೋದು. ಇಲ್ಲಾಂದ್ರೆ ಬರೀ ಗ್ಯಾಸ್ ತುಂಬಿಕೊಂಡು ಆಯ್ತಾ ಇನ್ನೂ ನೀವು ದಪ್ಪ ಆಗ್ಬಿಡ್ಬೋದು. ದಯವಿಟ್ಟು ಇಂಥ ತಪ್ಪುಗಳನ್ನ ಮಾಡಬಾರ್ದು. ನಿಮ್ಮ ಡಯೆಟ್ಟು ಯಾವಾಗಲೂ ಹೈ ಪ್ರೋಟೀನು, ಕಾರ್ಬ್ಸು, ಫೈಬರಿಂದ ಕೂಡಿರಬೇಕು. ನನ್ನ ಪರ್ಸನಲ್ ಡಯಟ್ ತಗೊಳ್ಳೋರ್ಗೂ ಅಷ್ಟೇ ನಾನು ಇದನ್ನೇ ಸಜೆಷನ್ ಕೊಡೋದು, ಅವರು ಇದನ್ನೇ ಫಾಲೋ ಮಾಡೋದು. ನೀವು ಇದೇ ರೀತಿ ಫಾಲೋ ಮಾಡಿದಾಗ ಮಾತ್ರ ನಿಮ್ಮ ವೆಯ್ಟ್ ಲಾಸು ಹೆಲ್ದಿಯಾಗಿ ಆರೋಗ್ಯಕರವಾಗಿ ವೆಯ್ಟ್ ಲಾಸ್ ಮಾಡೋದಕ್ಕಾಗೋದು. ಎಸ್ಪೆಷಲಿ PCOS, PCOD, thyroid ಇರೋರು ತುಂಬ ಹುಷಾರಾಗಿ ಈ ಥರ ಶಾರ್ಟ್ ಕಟ್ಸ್ನ ನೋಡಿದ್ರೆ ಈ ರೀತಿ ಹೆಲ್ದಿಯಾಗಿ ನೀವು ವೆಯ್ಟ್ ಲಾಸ್ ಮಾಡಬೇಕು. ಇನ್ನೂ ಎಷ್ಟು ಅಂತ ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಕೂತ್ಕೊಂತೀರಾ, ಇನ್ನೂ ಎಷ್ಟು ಅಂತ ಯೂಟ್ಯೂಬ್ಗಳಲ್ಲಿ ಟಿಪ್ಸು ಟ್ರಿಕ್ಸ್ನ ನೋಡ್ಕೊಂಡು ಕೂತ್ಕೊಂತೀರಾ. ಸೀರಿಯಸ್ ಆಗಿ ತಗೊಂಡು ವೆಯ್ಟ್ ಲಾಸ್ ಮಾಡಿ. ವೆಯ್ಟ್ ಲಾಸ್ ಆಗಿಲ್ಲ ಅಂತ ಹೇಳಿದ್ರೆ ನೀವು ಮನೆಯಲ್ಲೇ ಫುಡ್ ಯೂಸ್ ಮಾಡಿಕೊಂಡು ವೆಯ್ಟ್ ಲಾಸ್ ಆಗಿಲ್ಲ ಅಂತ ಕೇಳಿದ್ರೆ ಬಂದು ನನ್ನನ್ನು ಕೇಳಿ ನೀವು, ಆಯ್ತಾ? ದಯವಿಟ್ಟು ನೀವು ನಿಮ್ಮ ಮನೆಯಲ್ಲೇ ಬಳಸುವಂತಹ ಪದಾರ್ಥಗಳಲ್ಲಿ ನಾನು ಮಾಡಿಕೊಡುವಂಥ ಡಯೆಟ್ಟು ಅಂಥದ್ದೇ ನೀವು ಮನೆಯಲ್ಲೇ ಬಳಸುವಂಥ ಫುಡ್ಡಲ್ಲೇ, ಹೋಮ್ ಫುಡ್ಡೇ ಯೂಸ್ ಮಾಡಿಕೊಂಡು ಅದಕ್ಕೊಂದು ಪ್ರಾಪರ್ ಮೆಜರ್ಮೆಂಟಲ್ಲಿ ನಿಮಗೆ ಡಯಟ್ ಪ್ಲ್ಯಾನ್ ರೆಡಿ ಮಾಡಿಕೊಡ್ತೀನಿ. ಆ ರೀತಿ ನೀವು ಡಯಟ್ ಫಾಲೋ ಮಾಡಿದಾಗ ಮಾತ್ರ ನಿಮಗೂ ಒಂದು ಪ್ರಾಪರ್ ವೆಯ್ಟ್ ಲಾಸ್ ಅನ್ನೋದಾಗೋದು. ನೋಡಿ ಇಲ್ಲಿ ಹೈ ಪ್ರೋಟೀನು, ಕಾರ್ಬ್ಸು, ಫೈಬರು, ಅದ್ರ ಜೊತೆಗೆ ಲೈಟ್ ಡಿನ್ನರು. ಮತ್ತು ಮೇಯ್ನ್ ಇಲ್ಲಿ ಇಂಪಾರ್ಟೆಂಟು, ನೀವು ಎಷ್ಟೇ ಜ್ಯೂಸ್ಗಳು ನೋಡ್ಬೋದು, ನೀವು ಎಷ್ಟೇ ಮತ್ತೆ ಏನಂತಾರೆ ಡಯಟ್ಗಳನ್ನ ನೋಡ್ಬೋದು. ಒಬ್ರು ಯಾರೋ ಒಬ್ರು ಪುಣ್ಯಾದ್ಗಿತ್ತಿ ಕೇಳ್ತಿದ್ರು ಅವರು, ಸರ್ ನಾನು ಏನ್ ಸರ್ ನೀವು ಡಯಟ್ ಕೊಟ್ಟಿರೋದು ಬರೀ ಪ್ರೋಟೀನು ಕಾರ್ಬ್ಸು ಫೈಬರ್ ಇದೆ, ನಾನೇನ್ ಅನ್ಕೊಂಡೆ ಅಂತ ಹೇಳಿದ್ರೆ ಬರೀ ಜ್ಯೂಸ್ಗಳು ಇರ್ತವೆ, ಜ್ಯೂಸಲ್ಲೇ ನಾನು ವೆಯ್ಟ್ ಲಾಸ್ ಮಾಡ್ತೀನಿ ಅಂತ. ಆ ತಾಯಿದ್ ವೆಯ್ಟ್ ಬಂದ್ಬಿಟ್ಟು 110 kg. ಅವ್ರು ವೆಯ್ಟ್ ಲಾಸ್ ಮಾಡ್ಬೇಕು ಅನ್ಕೊಂಡಿರೋದು ಬರೀ ನೀರ್ ಕುಡಿದು ಜ್ಯೂಸ್ ಕುಡಿದು. ಏನ್ ಮನುಷ್ಯನ್ಗೊಂದು ಸ್ವಲ್ಪ ಪರಿಜ್ಞಾನ ಬೇಡವ? ವೆಯ್ಟ್ ಲಾಸ್ ಅಂತ ಹೇಳಿದ್ರೆ ಏನ್ ಆಟದ ಕತೆ ಆಗೋಯ್ತಾ? 110 kg ಹಿಡ್ಕೊಂಡು ನೀವು ಬರೀ ನೀರ್ ಕುಡ್ಕೊಂಡು ಜ್ಯೂಸ್ ಕುಡ್ಕೊಂಡು ವೆಯ್ಟ್ ಲಾಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅದರಷ್ಟು ಮೂರ್ಖತನ ಇನ್ನೊಂದಿಲ್ಲ. ನೀವು ಅಂತವ್ರು ಸುಮಾರು ಜನ ಮಾಡ್ತಿದ್ರೆ ಇವತ್ತೇ ನಿಲ್ಸಿ ಅದು. ನಿಮ್ಮ ಡಯಟ್ ಅಲ್ಲಿ ಪ್ರಾಪರ್ ಆಗಿ ಏನಿರ್ಬೇಕು ಹೇಳಿ? ಫಸ್ಟ್ ಪ್ರೋಟೀನ್ ಇರಬೇಕು, ಕಾರ್ಬ್ಸ್ ಇರಬೇಕು, ಫೈಬರ್ ಇರಬೇಕು. ಈ ಮೂರು ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಡಯಟ್ ಆಯ್ತಾ ಕಂಪ್ಲೀಟ್ ಅದು ವೇಸ್ಟ್. ನೀವು ಮಾಡ್ತಿರೋ ಡಯಟೇ ಕಂಪ್ಲೀಟ್ ವೇಸ್ಟ್. ಇನ್ನು ದಪ್ಪ ಆಗ್ತೀರಾ, ನಿಮ್ಮ ಲೈಫಲ್ಲಿ ಸಣ್ಣ ಆಗೋದಕ್ಕೆ ಸಾಧ್ಯ ಇಲ್ಲ. ಸಣ್ಣ ಅಂತ ಹೇಳಿದ್ರೆ ಸಡನ್ ಆಗಿ ಸಣ್ಣ ಆಗ್ಬಿಡ್ಬೋದು.
ಮತ್ತೆ ನೀವು ಓವರ್ ವೆಯ್ಟ್ ಆಗೋದಕ್ಕೆ ಅದು ನಿಮಗೆ ಏನಂತಾರೆ ಹೆಬ್ಬಾಗಿಲಿದ್ದಂಗೆ, ಆ ಬಾಗ್ಲು ಓಪನ್ ಆಗುತ್ತೆ, ನೀವು ಮತ್ತೆ ಹೋಗ್ತೀರ. 2 ತಿಂಗಳಿಗೆ ನಿಮ್ಗೆ ಖುಷಿ ಕಾಣಿಸುತ್ತೆ, ಕಂಪ್ಲೀಟ್ ಸಣ್ಣ ಆಗೋದು. ನಿಮ್ಮ ಬಾಡಿಲಿ ಮೆಟಬಾಲಿಸಮ್ ಇರಲ್ಲ, ಎನರ್ಜಿ ಕಂಪ್ಲೀಟ್ ಡೌನ್ ಆಗೋಗಿರುತ್ತೆ, ಪ್ರೋಟೀನ್ ಅಂಶ, ಕಾರ್ಬ್ಸ್ ಅಂಶ, ವಿಟಮಿನ್ ಅಂಶ, ಫೈಬರ್ ಏನೂ ಇಲ್ದಿರ ನೀವು ಕಂಪ್ಲೀಟ್ ಇನ್ನು ವೀಕ್ ಆಗ್ತೀರಾ, ಲೋ BP ಆಗುತ್ತೆ. ಲೋ BP ಆಗಿ ಅದು ಮತ್ತೊಂದಕ್ಕೆ ತಿರುಗಿ ನಿಮಗೆ ಬೇರೆ ಕಾಯಿಲೆಗಳು ಸ್ಟಾರ್ಟ್ ಆಗ್ತವೆ, ಆಯ್ತಾ? ಫಸ್ಟು ನಾಲೆಜ್ ಯೂಸ್ ಮಾಡ್ಕೊಂಡು ವೆಯ್ಟ್ ಲಾಸ್ ಮಾಡಿ. ಸುಮ್ಮನೆ ನನಗೆಲ್ಲ ಗೊತ್ತು, ನಾನು ಪಂಡಿತೆ, ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಡಯಟ್ಗಳು ಸಿಗ್ತಾ ಇದ್ದಾವೆ, ಅದು ನನ್ನ ದೇಹಕ್ಕೆ ಸೂಟ್ ಆಗುತ್ತೆ ಅಂದ್ಬಿಟ್ಟು ನೀವು ಫಾಲೋ ಮಾಡ್ತೀರಾ, ಆಯ್ತಾ? ಎಲ್ಲೋ ಹೋಗಿ ಆ ಥರ ಫಾಲೋ ಮಾಡಿ ನಿಮ್ಮ ದೇಹಕ್ಕೆ ಏನಂತಾರೆ ಸಂಸ್ಕಾರ ತಂದಿಟ್ಕೊಂಡು ಮತ್ತೆ ನೀವು ಸರ್ ಹಿಂಗಾಗೋಯ್ತು ಅಂತ ಬಂದು ನನ್ನ ಹತ್ರ ಕೇಳ್ತೀರಾ. ದಯವಿಟ್ಟು ಅಂತ ತಪ್ಪನ್ನ ಮಾಡಬೇಡಿ, ಇವತ್ತೇ ಎಚ್ಚೆತ್ಕೊಳ್ಳಿ. ಎಚ್ಚೆತ್ಕೊಂಡು ಪರ್ಸ್ನಲ್ ಡಯಟ್ ಬೇಕು ಅಂದ್ರೆ ಏನು ಮಾಡ್ಬೇಕು ಹೇಳಿ, ಅಲ್ಲಿ ನನ್ನ ನಂಬರ್ ಇರುತ್ತೆ, ಬಂದು ನೀವು ತಗೋಬೋದು. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಇಲ್ಲಿ ನೋಡಿ, ಇಲ್ಲಿ ಪೋರ್ಷನ್ನು ಮತ್ತು ಟೈಮಿಂಗ್ಸು ಕರೆಕ್ಟಾಗಿರಬೇಕು. ನೀವು ತಗೊಳ್ಳೋ ಫುಡ್ಡು ಪ್ರತಿಯೊಂದು ಮೆಜರಬಲ್ ಇರಬೇಕು. ಅಟ್ the same time ನೀವು ತಿನ್ನೋ ಬ್ರೇಕ್ಫಾಸ್ಟು ಒಂದೇ ಟೈಮ್ ಇರಬೇಕು, ಲಂಚು ಒಂದೇ ಟೈಮ್ ಇರಬೇಕು, at the same time dinner ಒಂದೇ ಟೈಮಿಂಗ್ಸ್ ಇರಬೇಕು. ನೀವು ಒಂದೇ ಟೈಮಿಂಗ್ಸಲ್ಲಿ ತಿಂದಾಗ ನಿಮ್ಮ ಬಾಡಿ ಟೈಮಿಂಗು ಒಂದು ಕರೆಕ್ಟ್ ಪ್ರಾಪರಲ್ಲಿರುತ್ತೆ. ಇಲ್ಲ ಇವನು ಈ ಟೈಮಲ್ಲಿ ತಿಂತಾನೆ, ಇವಳು ಈ ಟೈಮಲ್ಲಿ ತಿಂತಾಳೆ ಅಂದ್ಬಿಟ್ಟು ಅದನ್ನು ಒಂದು ಫಿಕ್ಸ್ ಆಗುತ್ತೆ. ಅದೇ ರೀತಿ ನೀವು ಫಿಕ್ಸ್ ಆಗಿ ನಿಮ್ಮ ಡಯಟ್ ಅದೇ ರೀತಿ ಫಾಲೋ ಮಾಡಬೇಕು. ನೋಡಿ ಇಲ್ಲಿ, ಆಮೇಲೆ ಸ್ಟಾಪ್ ಶುಗರ್ ಡ್ರಿಂಕ್ಸ್ ಮತ್ತು ಬೇಕರಿ ಫ್ರೈಡ್ ಸ್ನ್ಯಾಕ್ಸು. ಸಿಕ್ಕಾಪಟ್ಟೆ ತಿಂದು ಬಿಡೋದು, ಇಲ್ಲ ಇವಾಗ ಚೆನ್ನಾಗಿ ತಿಂದು ಬಿಡ್ತೀನಿ, ನಾಳೆಯಿಂದ ನಾನು ವೆಯ್ಟ್ ಲಾಸ್ ಮಾಡ್ತೀನಿ. ಮಾಡ್ತೀರಾ, ಸ್ಟಾರ್ಟ್ ಮಾಡ್ತೀರಾ, ಒಂದು ದಿವಸ ಆಯಿತು, 2 ದಿವಸ ಆಯಿತು, ಮೂರನೇ ದಿವಸ ಆಯಿತು, ನಾಲ್ಕನೇ ದಿವಸ ಮತ್ತೆ ಬೇಕ್ರಿ ಬಾ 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 ಅಂತ ಕರಿತಾ ಇರುತ್ತೆ. ಅವಾಗ ಏನು ಮಾಡ್ತೀರಾ? ದಯವಿಟ್ಟು ಒಂದು ವೆಯ್ಟ್ ಲಾಸ್ ಮಾಡ್ತೀನಿ ಅಂತ ಹೇಳಿದ್ರೆ ಫಸ್ಟು ಮೈಂಡ್ ಸೆಟ್ ಕರೆಕ್ಟಾಗಿರ್ಬೇಕು, ಆಯಿತಾ? ನೀವು ಸುಮಾರು ಜನ ಇವತ್ತು ಏನಂತಾರೆ, ಈ 95% ಅಲ್ಲ, ಅದರಲ್ಲಿ ಒಂದು 5% ಸುಮಾರು ಜನ ಹತ್ರ ಡಯಟ್ ತಗೊಂಡಿರೋರು ಕೆಲವ್ರು ಏನಾಗ್ಬಿಟ್ಟು ಹೆಂಗಾಗೋಗ್ಬಿಟ್ಟಿದೆ ಆಗೋಗ್ಬಿಟ್ಟಿರ್ತಾರೆ ಅಂತ ಹೇಳಿ, ನನ್ನ ಹತ್ರನೇ ಅಂತಲ್ಲ ಸರ್, ಎಷ್ಟೊಂದು ಜನ ಹತ್ರ ಡಯಟಿಷಿಯನ್ ಹತ್ರ ಡಯಟ್ ಇಸ್ಕೊಂಡಿರ್ತಾರೆ. ಅವ್ರು ಏಂತಕ್ಕೆ ಕೆಲವ್ರು ಅಚೀವ್ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರೆ ಅವರು ಬರೀ ಮೋಟಿವೇಶನ್ ಇಂದ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಮೋಟಿವೇಶನ್ ವರ್ಕ್ ಆಗಲ್ಲ ಮೇಡಮ್, ನೀವು ಸರ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಇಲ್ಲಿ ಮೋಟಿವೇಶನ್ ವರ್ಕ್ ಆಗಲ್ಲ. ಇಲ್ಲಿ ಅದಕ್ಕೊಂದು ಏನಂತಾರೆ, ಆ ಗೋಲ್ ಅನ್ನೋದು ಬೇಕು, ಆ ವಿಷನ್ ಅನ್ನೋದು ಬೇಕು, ಆಯ್ತಾ? ಅದು ಏಂತಕ್ಕೆ ನೀನು ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡಿದ್ರಿ ನೀವು ಅನ್ನೋದು ಒಂದು ಮುಖ್ಯವಾದ ಕಾರಣ ಬೇಕು. ಆ ಪರ್ಪಸ್ ಹಿಡ್ಕೊಂಡು ನೀವು ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡಬೇಕು ಹೊರತು, ಇಲ್ಲ ನಾನು ಇಷ್ಟು ದಪ್ಪ ಇದ್ದೆ, ನಾನು 90 kg ಇದ್ದೀನಿ, 80 kg ಇದ್ದೀನಿ, 70 kg ಇದ್ದೀನಿ ಅಥವಾ 100 kg ಇದ್ದೀನಿ, ನನ್ನ ಈ ತೂಕವಾದ ದೇಹದಿಂದ ನಾನು ಈ ದೇಹಕ್ಕೆ ಟ್ರಾನ್ಸ್ಫಾರ್ಮ್ ಆಗಬೇಕು, ಅದಕ್ಕೋಸ್ಕರ ನಾನು ನನ್ನ ದೇಹನ, ಆಯ್ತಾ, ನಾನು ಈ ವಾರಲ್ಲಿ ಈ ಯುದ್ಧದಲ್ಲಿ ಏನಂತಾರೆ ಸೋಲ್ಜರ್ಸ್ ಫೈಟ್ ಮಾಡ್ತಾರಲ್ಲ, ಆ ರೀತಿ ನಾನು ಫೈಟ್ ಮಾಡಿ ನನ್ನ ದೇಹನ ನಾನು ರೂಪಿಸ್ಕೊಂತೀನಿ ಹೊರತು ಒಂದು ಪ್ರಾಪರ್ ಗೈಡೆನ್ಸಲ್ಲಿ ನಾನು ಯಾವುದೇ ರೀತಿ, ಆಯ್ತಾ, ಮೂರ್ಖತನಕ್ಕೆ ನಾನು ಶಾರ್ಟ್ ಕಟ್ಸ್ಗೆ ನಾನು ನನ್ನ ದೇಹನ ಬಿಟ್ಕೊಡಲ್ಲ, ನಾನು ನನ್ನ ದೇಹನ ಕಸದ ಬುಟ್ಟಿ ಮಾಡ್ಕೊಳ್ಳಲ್ಲ, ಆಯ್ತಾ? ಕಸದ ಬುಟ್ಟಿ ಮಾಡ್ಕೊಂಡು ಕಸ ತುಂಬಿ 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 ಇನ್ನೂ ನನ್ನ ದೇಹ ಹದಗೆಟ್ಟೋಗ್ತಿದೆ ಹೊರತು ನನ್ನ ದೇಹದಲ್ಲಿ ಯಾವುದೇ ರೀತಿ ಚೇಂಜಸ್ ಇಲ್ಲ, ಆಯ್ತಾ? ಮೇಯ್ನು ಮೋಟಿವೇಶನ್ ಕಿತ್ತು ಬಿಸಾಕಿ, ಫಸ್ಟು ಈ ವಾರ್ ಅನ್ನೋದು ಇಳೀರಿ. ಈ ವೆಯ್ಟ್ ಲಾಸ್ ಅನ್ನೋ ವಾರ್ಗಿಳಿದು ಒಬ್ಬ ಯುದ್ಧ ಮಾಡ್ತಾನಲ್ಲ ಸೈನಿಕ, ಆ ರೀತಿ ನೀವು ನಿಮ್ಮ ವೆಯ್ಟ್ ಲಾಸ್ ಮಾಡಬೇಕು ಹೊರತು ಸುಮ್ಮನೆ ಏನೋ ಒಂದು ಶೋಕಿಗೆ ಅಥವಾ ಮೋಟಿವೇಶನ್ಗೆ ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡೋದಲ್ಲ, ಆಯ್ತಾ? ಸುಮಾರು ಜನ ಪಾಪ ಅವರು ಡಯಟ್ ರೆಡಿ ಮಾಡ್ಕೊಟ್ಟಿರೋರು ಏನಂತಾರೆ, ಯಾವುದೋ ಒಂದು ಡಯಟ್ ತಗೊಂಡು ಅಥವಾ ಅವರು ಕಷ್ಟಪಟ್ಬಿಟ್ಟು ಡಯಟ್ ಮಾಡಿರ್ತಾರೋ ಇನ್ನೊಂದು ಮಾಡಿರ್ತಾರೋ ಏನೋ ಒಂದು ಮಾಡ್ಕೊಟ್ಟಿರ್ತಾರೆ. ನಿಮ್ಮ ಕೈಯಲ್ಲಿ ನೀವು ಕರೆಕ್ಟಾಗಿ ಬರೀ ಮೋಟಿವೇಶನ್ ಸ್ಟಾರ್ಟ್ ಮಾಡ್ಬಿಟ್ಟು 4ನೇ ದಿವಸಕ್ಕೆ ಅದನ್ನ ಬಿಟ್ಬಿಟ್ಟು ಆ ಡಯಟಿಷಿಯನ್ಗೆ ಬೈದ್ಬಿಡ್ತೀರ ನೀವು, ಅವ್ನು ಸರಿಯಾಗಿ ಮಾಡ್ಕೊಟ್ಟಿಲ್ಲ ಅಂದ್ಬಿಟ್ಟು. ಫಸ್ಟು ನಿಮ್ಮ ಮೈಂಡ್ ಸೆಟ್ನ ಸರಿ ಮಾಡ್ಕೊಳ್ರಿ. ಮೈಂಡ್ ಸೆಟ್ನ ಸರಿ ಮಾಡಿಕೊಂಡು ನಂತರ ಒಬ್ರು ಪ್ರಾಪರ್ ಗೈಡೆನ್ಸ್, ಒಬ್ಬ ಪ್ರಾಪರ್ ಗುರು ಬೇಕು ಅದಕ್ಕೆ. ಆ ಪ್ರಾಪರ್ ಗುರು ಹತ್ರ ಹೋಗಿ, ಆಯ್ತಾ, ನಿಮಗೆ ಯಾವ ರೀತಿ ಬೇಕೋ ನಿಮ್ಮ ದೇಹದ ಮೆಡಿಕಲ್ ಕಂಡೀಷನ್ ಆಗಿರ್ಬೋದು, ನಿಮ್ಮ ವೆಯ್ಟ್ ಆಗಿರ್ಬೋದು, ಅದನ್ನ ನೋಡಿ ನೀವು ಡಯಟ್ ಮಾಡಿಸ್ಕೋಬೇಕು ಹೊರತು ಸುಮ್ಮನೆ ಏನಂತಾರೆ, ನಾನು ಒಂದು ತಿಂಗಳಿಗೆ 10 kg ಕಡಿಮೆ ಆಗಬೇಕು, ಇನ್ನೊಂದು ತಿಂಗಳಿಗೆ 20 kg ಕಡಿಮೆ ಆಗಬೇಕು, ಇದೆಲ್ಲ ಏನಂತಾರೆ ಮೂರ್ಖತನ ಅದು. ಆ ರೀತಿ ಯಾವುದು ಆಗಲ್ಲ. ಆ ರೀತಿ ಆಯ್ತು ಅಂತ ಹೇಳಿದ್ರೆ ಅಲ್ಲಿ ಏನೋ ತಪ್ಪಿದೆ ಅಂತ ಅರ್ಥ. ಆ ತಪ್ಪನ್ನ ನೀವು ಮಾಡಬೇಡಿ. ಆಮೇಲೆ ನೋಡಿ ಇಲ್ಲಿ ಸ್ಟಾಪ್ ಶುಗರ್ ಡ್ರಿಂಕ್ಸ್ ಆಯಿತು. ಆಮೇಲೆ ಇನ್ನೊಂದು ಮೇಯ್ನ್ ಮುಖ್ಯವಾದದ್ದು, ನೀವು ಕುಡಿಯೋ ನೀರು ಮಿನಿಮಮ್ ಏನಂತಾರೆ ನಿಮ್ಮ ದೇಹಕ್ಕೆ ಸೂಟ್ ಆಗುವಂಥದ್ದು 2.5 ಲೀಟ್ರಿಂದ ಅಥವಾ 3.5 ಲೀಟ್ರ್ವರೆಗೂ ಅಟ್ಲೀಸ್ಟ್ ನೀವು ನೀರು ಕುಡಿಬೇಕು. ಮಿನಿಮಮ್ 3.5 ಲೀಟರ್ ಆದರೂ ನೀವು ನೀರು ಕುಡಿದಾಗ ಆಯ್ತಾ ನಿಮ್ಮ ದೇಹದಲ್ಲಿ ಹಸಿವು ಅನ್ನೋದು ಕಡಿಮೆ ಆಗುತ್ತೆ, ನೀವು ಮಾಡ್ತಿರೋ ಡಯಟ್ನು ಸಪೋರ್ಟ್ ಮಾಡುತ್ತೆ. ನನ್ನ ಪರ್ಸ್ನಲ್ ಕ್ಲೈಂಟ್ಸ್ಗೂ ಹೇಳೋದು ಅಷ್ಟೇ, ನಾನು ಫಸ್ಟು ನೀವು ಪ್ರಾಪರಾಗಿ ನೀರು ಕುಡೀರಿ. ಕೆಲವರು ಹೆಣ್ಮಕ್ಳು ನೀರೇ ಕುಡಿಯಲ್ಲ, ಬೆಳಗ್ಗೆ ಗ್ಲಾಸ್ ತೋರಿಸಿದ್ರೆ ಏನು ರಾತ್ರಿನೇ ಗ್ಲಾಸ್ ತೋರ್ಸೋದು, ಅಲ್ಲಿವರೆಗೂ ಒಣಗಿಸ್ಕೊಂಡು ಕೂತಿರ್ತಾರೆ ದೇಹನ. ದಯವಿಟ್ಟು ಅಂತ ತಪ್ಪನ್ನ ಮಾಡಬೇಡಿ. ಆಮೇಲೆ ನೋಡಿ ಇಲ್ಲಿ ಪಾರ್ಟ್ 2 ಸೊಲ್ಯೂಷನ್ನು. ಇಲ್ಲಿ ಪಾರ್ಟ್ 2 ಸೊಲ್ಯೂಷನ್ನು ಫಸ್ಟು ಡಯಟ್ ಆಯಿತು, ಸೆಕೆಂಡು ಎಕ್ಸಸೈಸು. ಎಕ್ಸಸೈಸನ್ನು ತುಂಬಾ ಇಂಪಾರ್ಟೆಂಟು. ಇದೇನಪ್ಪ 80% ಡಯಟ್ಗೆ ಅಂತ ಹೇಳಿದೆ. ಹೌದು, ನೀವು ತಿನ್ನೋ ಊಟ 80%. ನಾನು ಯಾವತ್ತೂ ಡಯಟ್ನ ಟಾಪಲ್ಲಿ ಇಡ್ತೀನಿ, ಎಕ್ಸಸೈಸ್ನ ನಾನು ಸೆಕೆಂಡ್ ಇಡ್ತೀನಿ. ಎಕ್ಸಸೈಸನ್ನು ಏನಕ್ಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನಿಮ್ಮ ವೆಯ್ಟ್ ಲಾಸ್ ಆಗ್ತಿದ್ರೆ ಅದಕ್ಕೆ ಒಂದು ಪ್ರಾಪರ್ ಶೇಪ್ ಬೇಕು, ಬಾಡಿಗೆ ಪ್ರಾಪರ್ ಶೇಪ್ ಬೇಕು. ಆ ಮಸಲ್ಸ್ ಎಲ್ಲ ಸ್ಟಕ್ ಆಗೋಗಿರುತ್ತಲ್ಲ, ಅಲ್ಲಲ್ಲೇ ಸ್ಟಕ್ ಆಗಿ ಕೂತ್ಕೊಬಿಟ್ಟಿರುತ್ತೆ ವರ್ಷಾನುಗಟ್ಲೆಯಿಂದ, ಅದಕ್ಕೊಂದು ಸ್ವಲ್ಪ ಮೂಮೆಂಟ್ ಕೊಟ್ಟಿರಲ್ಲ ನೀವು. ಆ ಬಾಡಿಗೆ ಸ್ವಲ್ಪ ಮೂಮೆಂಟ್ ಕೊಡಬೇಕು, ಎಕ್ಸಸೈಸ್ ಕೊಡಬೇಕು. ಆ ಎಕ್ಸಸೈಸ್ ಕೊಟ್ಟಾಗ ನಿಮ್ಮ ಬಾಡಿಲಿ ಕ್ಯಾಲೋರೀಸ್ಗಳು ಬರ್ನ್ ಆಗ್ತವೆ. ಆ ಬರ್ನ್ ಆದಾಗ ನಿಮ್ಮ ವೆಯ್ಟನ್ನು ಸ್ವಲ್ಪ ರೆಡ್ಯೂಸ್ ಆಗಕ್ಕೆ ಸ್ಟಾರ್ಟ್ ಆಗ್ತವೆ. ಜಿಮ್ಮಲ್ಲಿ ಹೋಗ್ಬಿಟ್ಟು ಏನು 1.5 ಅವರು 2 ಅವರ್ ಎಲ್ಲ ಚೆನ್ನಾಗಿ ಎಕ್ಸಸೈಸ್ ಮಾಡಿ ಬರೋದು, ಒಂದು ತಿಂಗಳಲ್ಲಿ ಹೋಗಿ ವೆಯ್ಟ್ ನೋಡಿದ್ರೆ 80 kg ಇದ್ದಿದ್ದು ವೆಯ್ಟ್ 80 kgಯಲ್ಲೇ ಇರುತ್ತದು. ಒಂದು ಪರ್ಸೆಂಟು ಮೇಲೋಗಿರಲ್ಲ, 1% ಕೆಳಗಡೆನೂ ಬಂದಿರಲ್ಲ. ಆ ಥರ ಏಂತಕ್ಕಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಎಕ್ಸಸೈಸು ಬರೀ 45 ನಿಮಿಷದ ಒಳಗಡೆ ಇರಬೇಕು. ಏನು ಹೇಳಿ, 45 ನಿಮಿಷದ ಒಳಗಡೆ ಇರಬೇಕು. ಸುಮಾರು ಜನ ಮಾಡೋ ತಪ್ಪೇನು ಹೇಳಿ, 3-3 ಅವರು 2-2 ಅವರು ಜಿಮ್ಮಲ್ಲಿ ಕಾಲ ಕಳ್ಕೊಂಡು ಅಲ್ಲಿ ಊಟನೂ ಸರಿಯಾಗಿ ಏನಂತಾರೆ ನಿಮ್ಮ ಸರಿಯಾಗಿ ಮೀಲು ಕುಡ್ದಿರೋ ನಿಮ್ಮ ಬಾಡಿಗೆ ಅಲ್ಲಿ ಡ್ರೈನೆಸ್ ಮಾಡಿ ಚೆನ್ನಾಗಿ ಸ್ಟ್ರೆಸ್ ಮಾಡಿ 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 ಬಾಡಿನ ಇನ್ನೂ ಫ್ಯಾಟ್ ಸ್ಟೋರೇಜ್ನ ತುಂಬಿಸ್ತಿದ್ದೀರಾ, ಗ್ಯಾಸ್ ಅನ್ನೋದನ್ನ ತುಂಬಿಸ್ತಿದ್ದೀರಾ. ಆ ತಪ್ಪನ್ನ ಸುಮಾರು ಜನ ಮಾಡ್ತಿದ್ದೀರಾ. ಅದೇನಾರು ಮಾಡ್ತಿದ್ರೆ ಇವತ್ತಿಗೆ ನಿಲ್ಲಿಸಿ. ನಿಮ್ಮ ಎಕ್ಸಸೈಸ್ ಎಸ್ಪೆಷಲಿ ನಾನು ರೆಕಮೆಂಡ್ ಮಾಡೋದು, ಮನೆಯಲ್ಲೇ ಮಾಡೋರು ಏನಾರು ಎಕ್ಸಸೈಸ್ ಮಾಡೋರಿಗೆ ಬರೀ ನಾನು 30 ನಿಮಿಷ ಅಷ್ಟೇ ಮಾಡೋದಕ್ಕೆ ಹೇಳೋದು. ನಾವು ವಿಡಿಯೋ ನೋಡ್ಬಿಡ್ತಾರೆ, ಸರ್ ನಾನು ಇಷ್ಟೊತ್ತು ಮಾಡ್ಬೋದಾ, ನಾನು 2 ಅವರ್ ಮಾಡಿದೆ ಸರ್ ಎಕ್ಸಸೈಸು, ಅದು 1 kg ಕಡಿಮೆ ಆಗ್ತಿಲ್ಲ. ಎಂತ ಕೇಳಿ ಕಡಿಮೆ ಆಗ್ತಿಲ್ಲ? ಓವರ್ ಎಕ್ಸಸೈಸ್ ಅದು. ಓವರ್ ಎಕ್ಸಸೈಸ್ನ ಯಾವತ್ತೂ ಮಾಡಬಾರ್ದು, ಪ್ರಾಪರ್ ಎಕ್ಸಸೈಸ್ ಮಾಡ್ಬೋದು. ಓವರ್ ಎಕ್ಸಸೈಸ್ ಬೇರೆ, ಪ್ರಾಪರ್ ಎಕ್ಸಸೈಸ್ ಬೇರೆ. ನಿಮಗೆ ಬೇಕಾಗಿರೋದು ಪ್ರಾಪರ್ ಎಕ್ಸಸೈಸ್. ನನ್ನ ಡಯಟ್ ಪ್ಲಾನಲ್ಲಿ ಮಾಡ್ಕೊಡೋದು ನಾನು ಪ್ರಾಪರ್ ಎಕ್ಸಸೈಸ್, ಓವರ್ ಎಕ್ಸಸೈಸ್ ಅಲ್ಲ. ಫಸ್ಟು ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ ನೀವು. ಇದು ಸೊಲ್ಯೂಷನ್ ಪಾರ್ಟ್ 2 ಆಯಿತಾ. ಇನ್ನು ಸೊಲ್ಯೂಷನ್ ಪಾರ್ಟ್ 3ಗೆ ಬಂದಾಗ ನಿಮ್ಮ ಲೈಫ್ ಸ್ಟೈಲು ನೋಡಿ ಇಲ್ಲಿ, weight loss is not just diet plus workout, lifestyle is more important than this things. ನಿಮ್ಮ ಡಯಟು ಮತ್ತು ಎಕ್ಸಸೈಸ್ ವರ್ಕ್ ಆಗಬೇಕು ಅಂದರೆ ನಿಮ್ಮ ಲೈಫ್ ಸ್ಟೈಲು ನೀವು ಕರೆಕ್ಟಾಗಿ ಮಾಡ್ಕೋಬೇಕು. ಆ ಲೈಫ್ ಸ್ಟೈಲಲ್ಲಿ ನೋಡಿ ಇಲ್ಲಿ sleep 7 to 8 hours deep sleep ಆಗಬೇಕು. ನಾನು ಆಗಲೇ ಹೇಳ್ದಂಗೆ ನಿಮ್ಮ ನಿದ್ದೆ ಕರೆಕ್ಟಾಗಿ ಆಗಬೇಕು. ನಿದ್ದೆ ತುಂಬಾ ಇಂಪಾರ್ಟೆಂಟು, ಎಸ್ಪೆಷಲಿ ವೆಯ್ಟ್ ಲಾಸ್ಗೆ. ನೀವು ಬೆಳಗ್ಗೆಯಿಂದ ಎಷ್ಟೇ ಪ್ರಾಪರಾಗಿ ಡಯಟ್ ಮಾಡಿರ್ಬೋದು, ಬಟ್ ರಾತ್ರಿ ಹೊತ್ತು ನೀವು ಪ್ರಾಪರ್ ಸ್ಲೀಪ್ ಮಾಡಿಲ್ಲ ಅಂತ ಹೇಳಿದ್ರೆ ಅದೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ. ನೀವು ಮಸಲ್ ಗೇನ್ ಆದರೂ ಮಾಡಿ, ಇಲ್ಲ ವೆಯ್ಟ್ ಲಾಸ್ ಆದರೂ ಮಾಡಿ, ಫ್ಯಾಟ್ ಲಾಸ್ ಆದರೂ ಮಾಡಿ, ಒಟ್ನಲ್ಲಿ ಬಾಡಿಗೆ ರಿಕವರಿ ಅನ್ನೋದಕ್ಕೆ ಒಂದು ಸ್ವಲ್ಪ ಟೈಮ್ ಕೊಡಬೇಕು. ಆ ರಿಕವರಿ ಆಗದೆ ನೀವು ನಿದ್ದೆ ಮಾಡೋ ಸಮಯದಲ್ಲಿ, ಆ ನಿದ್ದೆ ಮಾಡೋ ಸಮಯನ ದಯವಿಟ್ಟು ಅದು ಪ್ರಿಯಾರಿಟಿ ಕೊಟ್ಟು ಆ ಮೊಬೈಲ್ ಅನ್ನೋದನ್ನ ಬಿಸಾಕಿ ಆ ಕಡೆ, ಎಲ್ಲೂ ಹೋಗಲ್ಲ ಅದು. ನಿಮ್ಮ ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಲಿ, ನಿಮ್ಮ ಸೀರಿಯಲ್ಸ್ಗಳಾಗಲಿ, ಅಥವಾ ಇನ್ನೊಂದು ಯಾವುದೋ ದೊಡ್ಡ ದೊಡ್ಡ ಶೋಗಳಾಗಲಿ, ಅದಲ್ಲಲ್ಲೇ ಇರ್ತವೆ ಆಯಿತಾ. ಟೈಮ್ ಸಿಕ್ಕಿದಾಗ ಹೋಗಿ ನೋಡಿ. ಫಸ್ಟು ನಿದ್ದೆ ಮಾಡೋ ಟೈಮಲ್ಲಿ ಪ್ರಾಪರಾಗಿ ನಿದ್ದೆ ಮಾಡಿ, 10:30 ಒಳಗಡೆ ನಿದ್ದೆ ಮಾಡಿ, ಬೆಳಗಿನ ಜಾವ ಬೇಗ ಎದ್ದೇಳಿ 6 ಗಂಟೆಗೆ. ಅಲ್ಲಿಗೆ ಎಷ್ಟು ಅವರ್ ನಿದ್ದೆ ಆಯಿತು? ಒಂದು 7ರಿಂದ 8 ಅವರ್ ನಿದ್ದೆ ಕಂಪ್ಲೀಟ್ ಆಯಿತು. ನಿಮ್ಮ ಬಾಡಿನೂ ರಿಕವರಿ ಆಯಿತು, ನಿಮ್ಮ ಮಸಲ್ಸ್ಗೂ ಒಂದು ರೆಸ್ಟ್ ಸಿಗ್ದಂಗೆ ಆಯಿತು, ಎಸ್ಪೆಷಲಿ ನಿಮ್ಮ ಬಾಡಿ ಮಸಲ್ಸ್ಗೆ ಮತ್ತು ನಿಮ್ಮ ಕಣ್ಣಿಗೆ. ಅಲ್ಲಿಗೆ ಸ್ಟ್ರೆಸ್ ಲೆವೆಲ್ಲು ಡೌನ್ ಆಗುತ್ತೆ. ಇದನ್ನು ಫಸ್ಟು ನೀವು ರೂಢಿ ಮಾಡ್ಕೋಬೇಕು. ಇದಾದಮೇಲೆ ನೋಡಿ ಇಲ್ಲಿ ಆಮೇಲೆ ಕನ್ಸಿಸ್ಟೆನ್ಸಿ, ಮೇಯ್ನು ಕನ್ಸಿಸ್ಟೆನ್ಸಿ ಇಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಡಿಸಿಪ್ಲೈನು, ಕನ್ಸಿಸ್ಟೆನ್ಸಿ. ನೀವು ಯಾವುದೇ ಇಡೀ ಪ್ರಪಂಚದಲ್ಲಿರೋ ಯಾವುದೇ ಡಯಟ್ನ ಫಾಲೋ ಮಾಡಿ, ನೀವು ಇವತ್ತು ಒಂದು ದಿವಸ, 2 ದಿವಸ, 3, 4, 5, 6, 1 ತಿಂಗಳು ಮಾಡಿದ್ರಿ, ಇನ್ನು ನಿಮ್ಮ ಡಯಟ್ ಬಂದ್ಬಿಟ್ಟು ಇನ್ನೊಂದು 15 ದಿವಸ ಆಯ್ತು, 20 ದಿವಸ ಆಯ್ತು, ನೀವು ಅವಾಗ ಇನ್ನೊಂದು 15-20 ದಿವಸ ಇದ್ದಂಗೆ ಟಕ್ಕಂತ ಬಿಟ್ಬಿಟ್ರೆ ನೀವು ಆ ಡಯಟ್ನ, ಅಲ್ಲಿಗೆ ಅದು ನೀರಲ್ಲಿ ಹೋಮ ಮಾಡ್ದಂಗೆ. ಏನು ಹೇಳಿ, ಹುಣ್ಸೆಹಣ್ಣ ತಗೊಂಡೋಗಿ ನದಿಲಿ ಕಿವುಚಿದ್ರೆ ಏನಾಗತ್ತೆ ಹೇಳಿ, ಅದೇ ರೀತಿ ನಿಮ್ಮ ಡಯಟು ಆಗೋದು. ನಿಮ್ಗೊಂದು 3 ತಿಂಗಳವರೆಗೂ ನೀವು ಒಂದು ಐಡಿಯಲ್ ವೆಯ್ಟ್ ಬರಬೇಕು ಅಂತ ನಿಮ್ಮ ಡಯಟ್ ಇತ್ತು ಅಂತ ಹೇಳಿದ್ರೆ ಅದ್ರ ಪ್ರಕಾರ ನೀವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಹೊರತು ಸುಮ್ಮನೆ ಒಂದು ತಿಂಗಳು ಮಾಡ್ಬಿಡೋದು, ಇಲ್ಲ 2 kg ಕಡಿಮೆ ಆಯಿತು ಇವಾಗ ಹೋಗ್ತೀನಿ ನಾನು ಚೆನ್ನಾಗಿ ತಿಂದು ಬಿಡ್ತೀನಿ ಮತ್ತೆ ನಾನು ಕರೆಕ್ಟಾಗಿರ್ತೀನಿ ಅನ್ನೋದು ನಿಮ್ಮ ಮೂರ್ಖತನ. ಇವಾಗ ನೀವು ಒಂದು 80 kg ಇರ್ತೀರ ಅಂದ್ಕೊಳ್ಳಿ ಎಕ್ಸಾಂಪಲ್, ನಿಮ್ಮ 80 kgಯಿಂದ ನಿಮ್ಮ ಐಡಿಯಲ್ ವೆಯ್ಟ್ ಬೇಕಾಗಿರೋದು 65 kg. ಇವಾಗ 80ರಿಂದ 65 ಆಗಬೇಕು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ನಿಮ್ಗೆ 3ರಿಂದ 4 ತಿಂಗಳಲ್ಲ, ಅಟ್ಲೀಸ್ಟ್ ಒಂದು 5 ತಿಂಗಳು ಅನ್ಕೊಳ್ರಿ ನೀವು ಸ್ಲೋಗ್ ಮಾಡಿದ್ರು, ಆಯಿತಾ? ನೀವು 5 ತಿಂಗಳಾದರೂ ತೊಗೊಂಡ್ರು ಒಂದು 15 kg ಕರಗ್ಸೋದಕ್ಕೆ ಅದಕ್ಕೆ ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟು, ಡಿಸಿಪ್ಲೈನ್ ಇಂಪಾರ್ಟೆಂಟು, ಆಯಿತಾ? ಅದನ್ನು ನೀವು ಶಿಸ್ತಾಗಿ ಮಾಡ್ದಂಗೆ ಮಾತ್ರ ನಿಮ್ಮ ವೆಯ್ಟ್ ಲಾಸ್ ಆಗೋದು. ನೀವೆಷ್ಟೇ ಮೋಟಿವೇಶನ್ ತಗೊಳ್ಳಿ, ಹೋಗಿ ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ನಿಮ್ಗೆ ಯಾರು ತಲೆಗೆ ತುಂಬೋದು ಬೇಡ, ಇಲ್ಲ ಯಾರೋ ಬಂದು ನಿಮಗೆ ಮೋಟಿವೇಶನ್ ಮಾಡೋದು ಬೇಡ. ಆ ಮೋಟಿವೇಶನ್ ನಿಮ್ಮೊಳಗೇನೆ ಬರುತ್ತೆ. ಆ ಮೋಟಿವೇಶನ್ ಅನ್ನೋದು ಕಿತ್ತು ಬಿಸಾಕಿ ಫಸ್ಟು ನಾನು ಆಗಲೇ ಹೇಳ್ದಂಗೆ ನೋಡಿ, ಯುದ್ಧಕ್ಕೆ ಇಳಿದಿದ್ದೀನಿ, ನಾನು ವಾರಲ್ಲಿ ಇಳಿದಿದ್ದೀನಿ, ಇಲ್ಲಿ ಗೆದ್ರೆ ಮಾತ್ರ ನನಗಿಲ್ಲಿ ಎಂಟ್ರಿ ಹೊರ್ತು ಸೋತ್ರೆ ಇಲ್ಲಿ ಯಾರೂ ಬೆಲೆ ಕೊಡಲ್ಲ, ಆಯಿತಾ? ನೀವು ಗೆಲುವು ಮಾತ್ರ ನಿಮ್ಮ ಎಕ್ಸ್ಪೆಕ್ಟೇಷನ್ ನಿಮ್ಮ ಗುರಿಯಾಗಿರ್ಬೇಕು ಹೊರತು ಸೋಲಿನ ಕಡೆ ಅಲ್ಲ. ಜನ ಹಂಗೆ ಮಾತಾಡ್ತಾರೆ, ನನ್ನ ರಿಲೇಟಿವ್ಸ್ ಹಿಂಗೆ ಮಾತಾಡ್ತಾರೆ, ನನ್ನ ಹಸ್ಬೆಂಡ್ ಹಿಂಗೆ ಮಾತಾಡಿದ್ರು, ನನ್ನ ಹೆಂಡತಿ ಹಿಂಗೆ ಮಾತಾಡಿದ್ರು ಅಂತಲ್ಲ. ನೀವು ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ಒಂದು ಪ್ರಾಪರ್ ಡಯಟ್ ತಗೋಬೇಕು, ಆ ಡಯಟ್ನ ಪ್ರಾಪರಾಗಿ ಫಾಲೋ ಮಾಡಬೇಕು, ವೆಯ್ಟ್ ಲಾಸ್ ಮಾಡಿ ನಿಮ್ಮ ರಿಸಲ್ಟ್ ಮೂಲಕ ಜನಕ್ಕೆ ತೋರಿಸಿ, ಆಯಿತಾ? ನನ್ನ ಪರ್ಸ್ನಲ್ ಕ್ಲೈಂಟ್ಸ್ಗಳೆಲ್ಲ ಇವಾಗ ಏನಿದ್ದಾರೆ, ಪರ್ಸ್ನಲ್ ಡಯಟ್ ತೊಗೊಂಡಿರೋರು, ಅವರು ಇವತ್ತು ಪ್ರೌಡಾಗಿ ತಮ್ಮ ವೆಯ್ಟ್ ಲಾಸ್ ಮಾಡಿದ್ದಾರೆ. ಬೇಕಾದ್ರೆ ನಿಮಗೆ ಅಲ್ಲಿ ಸ್ಕ್ರೀನ್ ಶಾಟ್ಗಳು ತೋರಿಸ್ತೀನಿ. ಕೆಲವರಂತೂ "Thank you so much sir" ಅಂತ ಏನೇನೋ ಹೇಳ್ತಾರೆ. ನನಗೆ ಒಂಥರ ಮೇಡಮ್ ಅವೆಲ್ಲ ಹೇಳ್ಬೇಡಿ ಮೇಡಮ್, ಸರ್ ನೀವು ದೇವ್ರ ಸರ್ ಅಂತೆಲ್ಲ ಹೇಳ್ಬಿಡ್ತಾರೆ ಅವ್ರ ಮೆಸೇಜ್ಗಳಲ್ಲಿ ಅಥವಾ ಕಾಲ್ ಮಾಡಿ. ಬಟ್ ನಂಗಂತ ದೊಡ್ಡ ದೊಡ್ಡ ಮಾತುಗಳೆಲ್ಲ ದೇವರಣೆಗೂ ಇಷ್ಟ ಇಲ್ಲ, ಆಯಿತಾ? ಅವ್ರ ಖುಷಿ, ಅಟ್ಲೀಸ್ಟ್ ವೆಯ್ಟ್ ಲಾಸ್ ಆದರೂ ಅದು ನಮಗೂ ಖುಷಿ, ಅಟ್ಲೀಸ್ಟ್ ಪರ್ಸ್ನಲ್ ಡಯಟ್ ಮಾಡ್ಕೊಟ್ಟಿದ್ದಕ್ಕೆ ಈ ರೀತಿ ಆಗಿದೆಯಲ್ಲಪ್ಪ ಅಂತ. ಅದಾದ್ಮೇಲೆ ನೋಡಿ ಇಲ್ಲಿ, I have a clients who started at 35+ 40 ಏಜಲ್ಲಿ ಸುಮಾರು ಜನ ಏನಂತಾರೆ 35 40 ಏಜ್ ಇರೋರು ಸ್ಟಾರ್ಟ್ ಮಾಡಿದ್ದಾರೆ, ಆಯಿತಾ? ಇಲ್ಲಿ ನಾನು ಹೇಳೋದೇನು ಅಂತ ಹೇಳಿದ್ರೆ, ಇಲ್ಲಿ 30ಲ್ಲ, 40ಲ್ಲ, 50ಲ್ಲ, ಇಲ್ಲಿ ಏಜು ಅಥವಾ ನಂಬರ್ಸು ಮ್ಯಾಟ್ರ್ ಅಲ್ಲ. ಇಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಒಂದು ಡಿಸಿಪ್ಲೈನು, ಕನ್ಸಿಸ್ಟೆನ್ಸಿ. ಇದಾಯಿತು ಅಂತ ಹೇಳಿದ್ರೆ ಇದ್ರ ಮೇಲೆ ಟಾಪಲ್ಲಿ ಬಂದು ಕೂತ್ಕೊಳ್ಳೋದು ಪ್ರಾಪರ್ ಡಯೆಟ್. ಏನು ಹೇಳಿ? ಪ್ರಾಪರ್ ಡಯೆಟ್. ನಿಮಗೆ ಬೇಕಾಗಿರೋದು ನಿಮ್ಮ ಬಾಡಿಗೆ ಸೂಟ್ ಆಗುವಂತಹ ಡಯೆಟ್, ಆಯಿತಾ? ನಾನು ನನ್ನ ಪರ್ಸ್ನಲ್ ಕ್ಲೈಂಟ್ಸ್ಗೆ ಮಾಡ್ಕೊಡ್ತಿರೋದು ಅದೇ. 30 ಏಜು 40 ಏಜಲ್ಲಿ ಮಾಡೋದಕ್ಕಾಗಲ್ಲ ಅಂತಲ್ಲ. ಮೆಟಬಾಲಿಸಮ್ ರೇಟ್ ಕಡಿಮೆ ಆದ್ರೂ ನಿಮ್ಮ ಮೈಂಡ್ ಪವರ್ಗೆ ಏನಾಗಲ್ಲ ರೀ. 100 ವರ್ಷ ಆದ್ರೂ ನಿಮ್ಮ ಮೈಂಡ್ ಸ್ಟ್ರಾಂಗ್ ಆಗಿರುತ್ತೆ. ಅದನ್ನು ಸ್ಟ್ರಾಂಗ್ ಮಾಡಿಕೊಂಡು ನೀವೊಂದು ಪ್ರಾಪರ್ ಡಯಟ್ ತಗೊಂಡು ಮಾಡಿದಾಗ ನೀವು ವೆಯ್ಟ್ ಲಾಸ್ ಮಾಡ್ಬೋದು. 20 ಏಜ 20 ಇಯರ್ಸ್ ಅವ್ರು ಏನು ಮಾಡ್ತಾ ಇದ್ದಾರೆ, ಅದಕ್ಕಿಂತ ನೀವು ಡಬಲ್ ಏನಂತಾರೆ ಕಷ್ಟಪಟ್ಟು ನೀವು ವೆಯ್ಟ್ ಲಾಸ್ ಮಾಡ್ಬೋದು. ಕಷ್ಟಪಟ್ಟು ಪಡ್ತಿರೋ ಅಥವಾ ಇಷ್ಟಪಟ್ಟು ಮಾಡ್ತಿರೋ, ಆಯಿತಾ? ಒಟ್ಟಿನಲ್ಲಿ ನಾನು ಮಾಡೇ ಮಾಡ್ತೀನಿ ಅಂತ ನಿಂತ್ಕೊಂಡ್ರೆ ಇಲ್ಲಿ ನಮಗೆ ಏಜು ನಂಬರ್ಸ್ ಎಲ್ಲ ಮ್ಯಾಟ್ರೇ ಅಲ್ಲ. ಇಲ್ಲಿ ಮ್ಯಾಟ್ರ್ ಆಗೋದು ಒಂದೇ, ಡೆಡಿಕೇಶನ್ನು, ಡಿಸಿಪ್ಲೈನು, ಕನ್ಸಿಸ್ಟೆನ್ಸಿ. ನಿಮಗೂ ಏನಾದರೂ, ಆಯಿತಾ, ಪರ್ಸ್ನಲ್ ಡಯಟ್ ಬೇಕು ಅಥವಾ ಏನಂತಾರೆ ನಾನು ನನ್ನ ವೆಯ್ಟ್ ಲಾಸ್ ಮಾಡಬೇಕು ಅಂತ ಸೀರಿಯಸ್ ಆಗಿತ್ತು ಅಂದರೆ, ಏನು ಹೇಳಿ, ಸೀರಿಯಸ್ ಆಗಿತ್ತು ಅಂತ ಹೇಳಿದ್ರೆ ನನ್ನ ನಂಬರಲ್ಲಿ ಬರ್ತಾ ಇರುತ್ತೆ. ಪರ್ಸ್ನಲ್ ಡಯಟ್ ಬೇಕು ಅಂದಾಗ ಆ ನಂಬರ್ ನನಗೆ ಮೆಸೇಜ್ ಮಾಡಿ, ನಾನೇ ಖುದ್ದು ನಿಮಗೆ ಮೆಸೇಜ್ ಮಾಡ್ತೀನಿ, ಆಯಿತಾ? ಟೈಮ್ ಪಾಸ್ ಮಾಡಬೇಡಿ, ಬನ್ನಿ, ಫ್ಯಾಟ್ ಲಾಸ್ ಬಗ್ಗೆ ಕೇಳಿ, ನಿಮಗೆ ಸಪೋರ್ಟ್ ಮಾಡ್ತೀನಿ. ನೀವು ಅದು ಡಯಟ್ನ ತಗೊಂಡು ಸ್ಟ್ರಿಕ್ಟಾಗಿ ವೆಯ್ಟ್ ಲಾಸ್ ಮಾಡಿ. ದಯವಿಟ್ಟು ಟೈಮ್ ಪಾಸ್ ಮಾಡಬೇಡಿ. ನಿಮ್ಮ ಲೈಫಲ್ಲಿ ಟೈಮು ತುಂಬಾ ಕಡಿಮೆ ಇದೆ, ಆಯಿತಾ? ವೆಯ್ಟ್ ಲಾಸ್ ಮಾಡಿ, ಟೈಮ್ ಪಾಸ್ನ ಕಡಿಮೆ ಮಾಡಿ, ನಿಮ್ಮ ಬಾಡಿನ ಟ್ರಾನ್ಸ್ಫಾರ್ಮ್ ಮಾಡ್ಕೊಳ್ಳಿ. ಆ ಟ್ರಾನ್ಸ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ನನ್ನ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ. ಡೆಫಿನೆಟ್ಟಾಗಿ ನಿಮ್ಮ ವೆಯ್ಟ್ ಲಾಸ್ ಜರ್ನಿಗೆ ಅಟ್ಲೀಸ್ಟ್ ಅಳಿಲು ಸೇವೆ ಅಲ್ಲ ಅಂತ ಹೇಳ್ಬೋದು. ರಾಮ್ ಏನಂತಾರೆ, ಅಳಿಲು ಏನು ಮಾಡ್ತಾ ಹೇಳಿ, ಒಂದೊಂದೇ ಕಲ್ಲು ಹಾಕ್ಬಿಟ್ಟು ಇದು ಮಾಡ್ತು. ಅದೇ ರೀತಿ ನಿಮಗೆ ಒಂದು ಪ್ರಾಪರ್ ಡಯಟ್ ಕೊಡ್ತೀನಿ. ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಸಪೋರ್ಟಿವ್ ಆಗಿ ನಿಮ್ಗೊಂದು ಪ್ರಾಪರ್ ಡಯಟ್ ಮತ್ತು ಮನೆಯಲ್ಲೇ ಮಾಡುವಂಥ ಎಕ್ಸಸೈಸ್ ಪ್ಲಾನ್ ಕೊಡ್ತೀನಿ. ಅದನ್ನು ಫಾಲೋ ಮಾಡಿ, ನಿಮ್ಮ ಲೈಫನ್ನು ಟ್ರಾನ್ಸ್ಫಾರ್ಮ್ ಮಾಡ್ಕೊಳ್ಳಿ. ಬಾಡಿ ಟ್ರಾನ್ಸ್ಫಾರ್ಮ್ ಆಯಿತು ಅಂದರೆ ಲೈಫು ಟ್ರಾನ್ಸ್ಫಾರ್ಮ್ ಆಗುತ್ತೆ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವಿಡಿಯೋಸು ಮತ್ತು ಏನಂತಾರೆ ಫಿಟ್ನೆಸ್ ವಿಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸುಮ್ಮನೆ ಖಾಲಿ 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 ಹಂಗೆ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿದ್ರೆ ಟಕ್ಕಂತ ಯಾವುದೋ ಜಂಕ್ ವಿಡಿಯೋಸ್ಗಳೆಲ್ಲ ಸಬ್ಸ್ಕ್ರೈಬ್ ಮಾಡೋಕ್ಕಾಗತ್ತೆ. ನಿಮಗೆ ಬೇಕಾಗಿರುವಂಥ ವಿಡಿಯೋಗಳಿಗೆ ಎಂತಕ್ಕೆ ಸಬ್ಸ್ಕ್ರೈಬ್ ಮಾಡಲ್ಲ ನೀವು? ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.